Renukaswamy ಕೊಲೆ ಆರೋಪಿ ದರ್ಶನ್ಗೆ ಪೊಲೀಸರು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಗೃಹ ಇಲಾಖೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದು, ಇವತ್ತು ಅಥವಾ ನಾಳೆ ಮೇಲ್ಮನವಿ ಅರ್ಜಿ ಸಲ್ಲಿಕೆಯಾಗತ್ತೆ.
ಜಾಮೀನು ಸಿಕ್ಕರೂ ನೆಮ್ಮದಿ ಇಲ್ಲ, ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ್ರೂ ಕುಂಟೋದು ನಿಂತಿಲ್ಲ. ಬೇಲ್ ಪಡೆದುಕೊಂಡು ದೀಪಾವಳಿ ಆಚರಿಸಿರೋ ಕೊಲೆ ಆರೋಪಿ ದರ್ಶನ್ಗೆ ಹೊಸ ವರ್ಷದಲ್ಲಿ ಶಾಕ್ ಕೊಡಲು ಖಾಕಿ ಖೆಡ್ಡ ರೆಡಿ ಮಾಡ್ತಿದೆ. ದರ್ಶನ್ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಮೆಟ್ಟಿಲೇರಲು ಸಜ್ಜಾಗಿದೆ. ಕೊಲೆ ಆರೋಪಿ ದರ್ಶನ್ಗೆ ಸುಪ್ರೀಂ ಟೆನ್ಷನ್. ಇಂದು ಅಥವಾ ನಾಳೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ. ಕೂರಲು ಆಗ್ತಿಲ್ಲ, ನಿಲ್ಲಲು ಆಗ್ತಿಲ್ಲ, ನಡೆಯೋಕೆ ಕಷ್ಟ, ಮಲಗೋಕ್ಕೂ ಕಷ್ಟ. ಬೆನ್ನು ನೋವಿನಿಂದ ದೈಹಿಕವಾಗಿ ಕುಗ್ಗಿ ಹೋಗಿರುವ ದರ್ಶನ್ಗೆ ಮತ್ತೊಂದು ಟೆನ್ಷನ್ ಎದುರಾಗಿದೆ. ದರ್ಶನ್ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನು ಸಮರ ಸಾರಲು ಪೊಲೀಸರು ಸಜ್ಜಾಗಿದ್ದಾರೆ. ಇನ್ನೆರಡು ದಿನದಲ್ಲಿ ಸುಪ್ರೀಂ ಕೋರ್ಟ್ ಕದ ತಟ್ಟಲಿದ್ದಾರೆ. ತನಿಖಾಧಿಕಾರಿಗಳು ಮೇಲ್ಮನವಿ ಸಲ್ಲಿಸಲು ಗೃಹ ಇಲಾಖೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಗೃಹ ಇಲಾಖೆಯಿಂದ ಅನುಮತಿ ನೀಡಿ ಕಡತವು ರವಾನೆಯಾಗಿದೆ. ಇಂದು ಅಥವಾ ನಾಳೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯು ಸಲ್ಲಿಕೆಯಾಗಲಿದ್ದು, ಈಗಾಗಲೇ ಎಲ್ಲ ಫೈಲ್ ಇಂಗ್ಲಿಷ್ಗೆ ಭಾಷಾಂತರವಾಗಿದೆ. ನಟ ದರ್ಶನ್ ಮಾತ್ರವಲ್ಲ, ಪವಿತ್ರ ಗೌಡಗೂ ಸಂಕಷ್ಟ. ದರ್ಶನ್ ಮಾತ್ರವಲ್ಲ, Pavithra Gowda ಸೇರಿದಂತೆ ಜಾಮೀನು ಪಡೆದಿರೋ ಎಲ್ಲರಿಗೂ ಟ್ರಬಲ್ ಶುರುವಾಗಿದೆ. ಲಕ್ಷ್ಮಣ್, ಪ್ರದೋಷ್, ನಾಗರಾಜ್, ಅನುಕುಮಾರ್, ಜಗದೀಶ್ ಸೇರಿದಂತೆ 7 ಆರೋಪಿಗಳಿಗೆ ಬೇಲ್ ರದ್ದಿಗೆ ಖಾಕಿ ಮನವಿ ಮಾಡಲಿದೆ. ಕೊಲೆ ಕೇಸ್ ಮೆರಿಟ್ಸ್ ಮೇಲೆ ಮೇಲ್ಮನವಿಗೆ ಸಿದ್ಧತೆ. ಕೊಲೆ ಆರೋಪಿ ದರ್ಶನ್ಗೆ ಅರೆಸ್ಟ್ ಗ್ರೌಂಡ್ಸ್ ಮೇಲೆ ಜಾಮೀನು ಸಿಕ್ಕಿದೆ. ಹೀಗಾಗಿ ಹೈಕೋರ್ಟ್ನಲ್ಲಾದ ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಂಡಿರೋ ಖಾಕಿ ಪಡೆ ಮೆರಿಟ್ಸ್ ಆಫ್ the case ಮೇಲೆ ಜಾಮೀನು ರದ್ದತಿಗೆ ಮನವಿ ಮಾಡಲಿದೆ. ಇದಕ್ಕಾಗಿ ವಕೀಲರು ಸಜ್ಜಾಗಿದ್ದು, ಆನ್ ರೆಕಾರ್ಡ್ ವಕೀಲರಾಗಿ Anil C Nishani, senior counsel ಆಗಿ ಸಿದ್ಧಾರ್ಥ ಲೂಥ್ರಾ ಅವರನ್ನ ನೇಮಕ ಮಾಡಲಾಗಿದೆ. ಪ್ರಮುಖ ಸಾಕ್ಷಿಗಳ ಆಧಾರದ ಮೇಲೆ ಸುಪ್ರೀಂಗೆ ಹೋಗಲು ಖಾಕಿ ಪಡೆ ಸಜ್ಜಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ರದ್ದಾದ್ರೆ ಕೊಲೆ ಆರೋಪಿ ದರ್ಶನ್ಗೆ ಮತ್ತೆ ಜೈಲೇ ಗತಿ. ಪ್ರಜ್ವಲ್ ಜೊತೆ ಪ್ರದೀಪ್ ಚಿಕ್ಕಾಟಿ, TV9 Bengaluru.